Welcome back R K Tech Lingasugur YouTube channel. ಈ ಒಂದು ವಿಡಿಯೋದಲ್ಲಿ ನಾವು ಅನ್ನಭಾಗ್ಯ ಯೋಜನೆ ಬಗ್ಗೆ ತಿಳಿಯೋಣ. ಅದಕ್ಕೂ ಮುಂಚೆ ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ವಿಶ್ವಾಸ ನನ್ನ ಮೇಲೆ ಹೀಗೆ ಇರಲಿ. ನನ್ನ ಎಲ್ಲ ವಿಡಿಯೋಗಳನ್ನು ತುಂಬ ಚೆನ್ನಾಗಿ ನೋಡ್ತಾ ಇದ್ದೀರಾ, ಲೈಕ್ ಮಾಡ್ತಾ ಇದ್ದೀರಾ, ಶೇರ್ನು ಮಾಡ್ತಾ ಇದ್ದೀರಾ. ಸೊ ನಿಮಗಿರುವಂಥ ಡೌಟ್ಸ್ನ ಕಮೆಂಟ್ ಮಾಡ್ತಾ ಇದ್ದೀರಾ. ಸೊ ನನಗೆ ನನ್ನ ವ್ಯೂವರ್ಸ್ ಎಲ್ಲ ಡೌಟನ್ನು ಕೇಳಿದರು, ಅಂದರೆ ಅನ್ನಭಾಗ್ಯ ಯೋಜನೆ ಕುರಿತು ಹೇಳಿ ಮೇಡಮ್, ಇನ್ನೂ ನಮಗೆ ರೇಷನ್ ಕಾರ್ಡಿಂದ ಬರುವ ಅಮೌಂಟ್ ಬಂದಿಲ್ಲ ಅಂತ ಹೇಳಿದ್ದಾರೆ. ಸೊ ಅದಕ್ಕೋಸ್ಕರ ಈ ವಿಡಿಯೋ ಎಲ್ಲ ಅವರಿಗಾಗಿ ಮಾಡ್ತಾಯಿದ್ದೀನಿ. ನಮಸ್ಕಾರ ಎಲ್ಲ ಕರ್ನಾಟಕದ ಜನತೆಗೆ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದ ಯೋಜನೆಯಾದ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಐದು ಕೆ ಜಿ ಅಕ್ಕಿ ಬದಲು ಹಣವನ್ನು ಸಂದಾಯ ಮಾಡುತ್ತೇವೆ ಮತ್ತು ಐದು ಕೆ ಜಿ ಅಕ್ಕಿಯನ್ನು ಕೂಡ ನೀಡುತ್ತಿರುವ ನಮ್ಮ ರಾಜ್ಯ ಸರ್ಕಾರದ ಯೋಜನೆಯು ಬಡ ಜನರಿಗೆ ತುಂಬ ಉಪಯೋಗವಾಗಿದೆ. ಹೌದು, ಇದೀಗ ಅನ್ನಭಾಗ್ಯ ಯೋಜನೆ ಈ ತಿಂಗಳ ಅಕ್ಕಿಯ ಹಣ ಬಿಡುಗಡೆ ಆಗಿದ್ದು, ಈ ಹಣ ಬಂದಿದೆಯಾ ಇಲ್ಲವಾ ಎಂದು ಚೆಕ್ ಮಾಡಲು ಕರ್ನಾಟಕ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಹೊಸ ಲಿಂಕನ್ನು ಬಿಡುಗಡೆ ಮಾಡಿದೆ. ಹಾಗಾದರೆ ಅನ್ನಭಾಗ್ಯ ಯೋಜನೆಯ ಹಣ ನಿಮ್ಮ ಖಾತೆಗೆ ಎಷ್ಟು ಜಮಾ ಆಗಿದೆ ಮತ್ತು ಯಾವಾಗ ಜಮಾ ಆಗಿದೆ ಎಂಬುದನ್ನು ನೋಡೋಣ ಬನ್ನಿ. ಬಿ ಪಿ ಎಲ್ ಕಾರ್ಡ್ ಮತ್ತು ಅಂತ್ಯೋದಯ ಕಾರ್ಡ್ ಹೊಂದಿದ ಕುಟುಂಬದ ಫಲಾನುಭವಿಗಳಿಗೆ ಪ್ರತಿ ತಿಂಗಳ ಹತ್ತು ಕೆ ಜಿ ಅಕ್ಕಿಯನ್ನು ನೀಡುವುದಾಗಿ ನಮ್ಮ ರಾಜ್ಯ ಸರ್ಕಾರ ಕೈಗೊಂಡಿತ್ತು. ಆದರೆ ಐದು ಕೆ ಜಿ ಅಕ್ಕಿ ನೀಡುವುದಾಗಿ ಮತ್ತು ಇನ್ನುಳಿದ ಐದು ಕೆ ಜಿ ಅಕ್ಕಿಯ ಬದಲು ಹಣವನ್ನು ನೀಡುವುದಾಗಿ ತಿಳಿಸಿದ್ದರು. ಕುಟುಂಬದ ಯಜಮಾನನಿಗೆ, ಅಂದರೆ ಯಾರೋ ಒಂದು ಫ್ಯಾಮಿಲಿಯಲ್ಲಿ ಹೆಡ್ ಇರ್ತಾರೋ, ಸೊ ಕುಟುಂಬದ ಯಜಮಾನನಿಗೆ ಖಾತ್ ಅಂದರೆ ಯಜಮಾನನ ಖಾತೆಗೆ ನೇರವಾಗಿ ಜಮಾ ಮಾಡುವುದಾಗಿ ಹೇಳಿದ್ದರು. ಸೊ ಒಂದು ಫ್ಯಾಮ್ಲಿಯಲ್ಲಿ ಯಾರಿದ್ದಾರೆ ಹೆಡ್ಡು, ಅಂದರೆ ಫ್ಯಾಮಿಲಿ ಮೆಂಬರ್ಸ್ ಯಾರು ಇರ್ತಾರೆ ನೋಡಿ, ಅವರಿಗೆ ಐದು ಕೆ ಜಿ ಅಕ್ಕಿ ಬದಲು ಹಣವನ್ನು ನೀಡುವುದಾಗಿ ನಮ್ಮ ರಾಜ್ಯ ಸರ್ಕಾರ ತಿಳಿಸಿದೆ. ಅದನ್ನು ಕಾರ್ಯರೂಪಕ್ಕೂ ತಂದಿದ್ದರು. ಅಂದರೆ ಅದನ್ನು ಜಸ್ಟ್ ಹೇಳೋದಲ್ಲ, ಅದನ್ನು ಹಣವನ್ನು ಜಮಾನು ಮಾಡ್ತಾ ಇದ್ದಾರೆ ತಿಂಗಳ ತಿಂಗಳ. ಒಂದು ಕೆ ಜಿ ಅಕ್ಕಿಗೆ ಮೂವತ್ತ್ನಾಲ್ಕು ರೂಪಾಯಿಗಳಂತೆ ಐದು ಕೆ ಜಿ ಅಕ್ಕಿಗೆ ಒಂದುನೂರ ಎಪ್ಪತ್ತು ರೂಪಾಯಿಗಳು ತಿಂಗಳ ತಿಂಗಳ ಬರ್ತಾ ಇದೆ. ಈ ಒಂದು ಅನ್ನಭಾಗ್ಯ ಯೋಜನೆಯಿಂದಾಗಿ ಹಣ ವರ್ಗಾವಣೆ ಮಾಡಲಾಗುತ್ತಿದೆ. ಸೊ ಯಾ ಇದೀಗ ನೋಡಿ, ಗೃಹಲಕ್ಷ್ಮಿ ಹಣ ಯಾವ ಥರ ಬರ್ತಾ ಇದೆ ಅದೇ ಥರ ಈ ಒಂದು ಅನ್ನಭಾಗ್ಯ ಯೋಜನೆಯಲ್ಲಿ ಅಂದರೆ ಎಲ್ಲರಿಗೂ ಹತ್ತು ಕೆ ಜಿ ಅಕ್ಕಿ ಕೊಡೋಕ್ಕಾಗ ಆಗದೇ ಇರುವ ಕಾರಣದಿಂದ ಐದು ಕೆ ಜಿ ಅಕ್ಕಿಯನ್ನು ವಿತರಣೆ ಮಾಡ್ತಾ ಇದ್ದಾರೆ. ಸೊ ಅದರ ಬದಲಿಗೆ ಇನ್ನು ಐದು ಕೆ ಜಿ ಅಕ್ಕಿಯನ್ನು ವಿತರಣೆ ಮಾಡುವ ಬದಲಿಗೆ ಐದು ಕೆ ಜಿ ಅಕ್ಕಿಯ ಬದಲು ಅಕ್ಕಿಯ ದುಡ್ಡನ್ನು ಮನೆಯ ಯಜಮಾನನ ಆ ಖಾತೆಗೆ ಹಾಕ್ತಾ ಇದ್ದಾರೆ. ನಿಮ್ಮ ಖಾತೆಗೆ ಅನ್ನಭಾಗ್ಯ ಯೋಜನೆ ಹಣ ಬಂದಿದೆಯಾ ಇಲ್ಲವಾ ಎಂದು ತಿಳಿಯಲು ಮುಂಬರುವ ಯಾವುದೇ ಯೋಜನೆಯ ಹಣವನ್ನು ಅಥವಾ ಯೋಜನೆಯ ಕುರಿತು ನಿಮ್ಮ ಮೊಬೈಲ್ನಲ್ಲಿಯೇ ಚೆಕ್ ಮಾಡಬಹುದು. ಸೊ ಅಂದರೆ ಈಗ ಯಾವುದಾದ್ರೂ ನೀವು ಈಗ ಗೃಹಲಕ್ಷ್ಮಿದೇ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ಬೇರೆ ಬೇರೆ ಎಲ್ಲ ಸ್ಕೀಮ್ಸ್ ಇದಾವಲ್ಲ, ಸೊ ಅದರದ್ದೆಲ್ಲ ನೀವು ಸ್ಟೇಟಸ್ ಚೆಕ್ ಮಾಡಬೇಕಂತ ಹೇಳಿದರೆ ಈಗ ಹೊಸ ಒಂದು ವೆಬ್ಸೈಟನ್ನು ಓಪನ್ ಮಾಡಿದ್ದಾರೆ. ಆ ವೆಬ್ಸೈಟ್ನ ಲಿಂಕ್ನ ನಾನು ನನ್ನ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ. ಸೊ ಅಲ್ಲಿ ಹೋಗಿ ಆ ಲಿಂಕ್ನ ಹೆಸರೇನೆಂದರೆ ಡಿ ಬಿ ಟಿ ಕರ್ನಾಟಕ ಅಂತ ಇದೆ. ಸೊ ಅಲ್ಲಿ ಹೋಗಿ ನಿಮ್ಮ ಸ್ಟೇಟಸ್ ಅಂದರೆ ಗೃಹಲಕ್ಷ್ಮಿದೇ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆದೇ ಆಗಿರ್ಬೋದು. ಸೊ ಜಸ್ಟ್ ಒಂದು ನಿಮ್ಮ ಆಧಾರ್ ಕಾರ್ಡಿಂದ ನಿಮ್ಮ ಒ ಟಿ ಪಿ ಬರುತ್ತೆ, ಆ ಒ ಟಿ ಪಿ ಎಂಟರ್ ಮಾಡಿ ನಿಮ್ಮದು ಯಾವುದು ರಿಜಿಸ್ಟರ್ ನಂಬರ್ ಇದೆ ನೋಡಿ, ಆಧಾರ್ ಕಾರ್ಡ್ ಆಧಾರ್ಗೆ ಯಾವ್ದು ಲಿಂಕ್ ಇದೆ ನೋಡಿ, ಆ ಆ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ಆಮೇಲೆ ನಿಮ್ಮ ಮೊಬೈಲ್ ಆನ್ ಇರಬೇಕು, ಅಂದರೆ ಅದು ಮೊಬೈಲ್ ನಂಬರ್ ಚಾಲ್ತಿಯಲ್ಲಿರಬೇಕು. ಅಂಥ ನಂಬರ್ ಇದ್ದರೆ ಮಾತ್ರ ಅದು ನಿಮ್ಗೆ ಒ ಟಿ ಪಿ ಬರುತ್ತೆ. ಮತ್ತು ನಮ್ಗೆ ಯಾಕೆ ಒ ಟಿ ಪಿ ಬಂದಿಲ್ಲ ಅಂತ ಕೇಳಬೇಡಿ. ಸೊ ನೀವು ಅದರಿಂದ ಈಸಿಯಾಗಿ ನೀವು ನಿಮ್ಮ ರೇಷನ್ ಕಾರ್ಡ್ ನಂಬರ್ ಅಥವಾ ಆಧಾರ್ ಕಾರ್ಡ್ ನಂಬರ್ ಹಾಕಿ ಒ ಟಿ ಪಿಯಿಂದ ಲಾಗಿನ್ ಆಗಿ, ಸೊ ಅಲ್ಲಿ ಯಾವ ತಿಂಗಳ ಸ್ಟೇಟಸ್ ಬೇಕಿರುತ್ತೆ ನೋಡಿ ನಿಮ್ಮದು, ಅಂದರೆ ನವಂಬರ್ದು ಬೇಕಾ ಡಿಸೆಂಬರ್ದು ಬೇಕಾ, ಆ ತಿಂಗ್ಳದ್ದು ಹಾಕಿ ನೋಡಿದರೆ ನಿಮ್ಮ ಸ್ಟೇಟಸ್ ಏನಿದೆ, ಹಣ ವರ್ಗಾವಣೆ ಆಗಿದ್ದರೆ ಅದು ವರ್ಗಾವಣೆ ಆಗಿದೆ ಅಂತ ತೋರಿಸುತ್ತೆ. ಒಂದು ವೇಳೆ ಪೆಂಡಿಂಗ್ ಇದ್ದರೆ ಯಾವ ಕಾರಣಕ್ಕೆ ಪೆಂಡಿಂಗ್ ಇದೆ ಅಂತ ತೋರಿಸುತ್ತೆ. ಸೊ ನವಂಬರ್ದು ಎಲ್ಲರಿಗೂ ಹಣ ಬಂದಿದೆ ಅನ್ನಭಾಗ್ಯ ಯೋಜನೆದು. ಸೊ ಡಿಸೆಂಬರ್ದು ಈ ತಿಂಗಳಲ್ಲಿ ಇನ್ನೇನು ಬರಬಹುದು, ಕೆಲವರಿಗೆ ಬಂದಿರ್ಬೋದು, ಇನ್ನು ಕೆಲವರಿಗೆ ಬರ್ ಬಂದಿಲ್ಲ ಅನಿಸುತ್ತೆ, ಬಟ್ ಈ ತಿಂಗಳಲ್ಲಿ ಹಾಕ್ತಾರೆ. ಸೊ ಅನ್ನಭಾಗ್ಯ ಯೋಜನೆದು ಏನು ತೊಂದರೆ ಇಲ್ಲ, ಎಲ್ಲರಿಗೂ ಕರೆಕ್ಟಾಗಿಯೇ ಅಮೌಂಟ್ ಬರ್ತಾ ಇದೆ.
ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇದೇ ಥರ ಇನ್ನಷ್ಟು ವಿಡಿಯೋಗಳಿಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.